ಹಲೋ ಗಾಯ್ಸ್, ಸಡನ್ನಾಗಿ ನನಗೆ ಹುಡುಗನ ಕಡೆಯವ್ರು ಬಂದರು ಇವತ್ತು ನೋಡೋಕ್ಕೆ ಅಂತ ನಾನು ಈ ಥರ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡಿ ತೊಗೊಂಡೋಗಿ ಕೊಡ್ತಾ ಇದ್ದೀನಿ.
ಕೊಳ್ಸಕ್ಕೆ ಅಲ್ಲೇ ಕೊಳಿಸ್ತದೆ ಹಣ್ಣು.
ನಮ್ಮ ಮನೇಲಿ ಕರ್ಬೂಜ ಹಣ್ಣಿತ್ತು, ಸುಮ್ಮನೆ ವೇಸ್ಟ್ ಆಗ್ತಿದೆ, ಒಂದು ವೀಕಿಂದ ಮನೇಲೇ ಇತ್ತು ಅಂತ ಇವತ್ತು ಜ್ಯೂಸ್ ಮಾಡೋಣ ಎಲ್ಲರಿಗೂ ಕೊಡೋಣ ಅಂತ ನಾನು ಮಾಡ್ತಾಯಿದ್ದೆ. ಬಟ್ ಇದನ್ನು ನಂಗೆ ಜ್ಯೂಸ್ ಮಾಡೋಕ್ಕೆ ನಮ್ಮ ಅಕ್ಕನ ಮಗ ಕೊಡ್ತಾನೆ ಇಲ್ಲ. ಎರಡು ಇತ್ತು, ಒಂದನ್ನ ಅವ್ನು ತೆಗ್ದಿಟ್ಕೊಂಡಿದ್ದಾನೆ, ಇಲ್ಲ ಇದು ತಿನ್ನೋದು ಅಂದ್ಕೊಂಡ್ಬಿಟ್ಟಿದ್ದಾನೆ ಹಾಗೆ ಅಂತ, ಜ್ಯೂಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಇಲ್ಲ ನಾನು ಕೊಡಲ್ಲ ನಿನಗೆ, ನನಗೊಂದು ಬೇಕು ಅಂತ ತೆಗ್ದಿಟ್ಕೊಂಡವನು. ಎಲ್ಲದಕ್ಕೂ ನನಗೆ ಈ ಥರನೇ, ನಾನು ಏನಾದರೂ ತಗೊಂಡ್ರೆ ಅವನು ನನಗೂ ಬೇಕು ಅಂತ ತೆಗ್ದಿಟ್ಕೊಂಡ್ಬಿಡ್ತಾನೆ, ಅವನಿಗೆ ಗೊತ್ತಿರಲ್ಲ ಅದ್ರ ಬಗ್ಗೆ. ಮತ್ತು ಅವನಿಗೆ ನಮ್ಮಮ್ಮ ಸಮಾಧಾನ ಮಾಡಿ ಇಸ್ಕೊಂಡು ಕೊಡ್ತು, ತಗೋ ಮಾಡು ಜ್ಯೂಸ್ನ ಅಂತ. ಇವಾಗ ಕೊಟ್ಟ ಕೊಟ್ಟಿದ್ದಾನೆ. ಫಸ್ಟ್ ನಾನು ಇದನ್ನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಅದ್ರ ಸೀಡ್ಸ್ನೆಲ್ಲನ ಸ್ಪೂನಿಂದ ತೆಗ್ದೆ. ಮತ್ತು ಅದ್ರ ಹಣ್ಣನ್ನೆಲ್ಲ ಫುಲ್ಲು ಮಿಕ್ಸಿ ಜಾರಲ್ಲಿ ನಾನು ಸ್ಪೂನಿಂದ ರಿಮೂವ್ ಮಾಡಿ ಹಾಕ್ಕೋತಾ ಇದ್ದೀನಿ. ಫಸ್ಟು ಈ ಚಿಕ್ಕ ಜಾರಲ್ಲಿ ಹಾಕ್ಕೊಂಡೆ. ಆಮೇಲೆ ಇದು ಎರಡನ್ನೂ ಕಟ್ ಮಾಡಿ ಹಣ್ಣು ಫುಲ್ ಜಾಸ್ತಿ ಆಗೋಯ್ತು ಅಂತ ಐಸ್ ಕ್ಯೂಬ್ಸು ಆ ಶುಗರ್ನೆಲ್ಲ ಇದಕ್ಕೆ ಆ್ಯಡ್ ಮಾಡೋಕ್ಕಾಗಲ್ಲ ಅಂತ ಮತ್ತೆ ದೊಡ್ಡ ಜಾರಿಗೆ ಶಿಫ್ಟ್ ಮಾಡಿಕೊಂಡೆ. ಮತ್ತು ಇದಕ್ಕೆ ಒಂದು ಸೆವೆನ್ ಆ್ಯಂಡ್ ಏಯ್ಟಷ್ಟು ಐಸ್ ಕ್ಯೂಬ್ಸ್ನ ಆ್ಯಡ್ ಮಾಡಿಕೊಂಡೆ. ಎಲ್ಲರೂ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳ್ತಾರೆ, ನಾನು ರುಚಿಗೆ ತಕ್ಕಷ್ಟು ಶುಗರ್ನ ಆ್ಯಡ್ ಮಾಡ್ತಿದ್ದೀನಿ ಇಲ್ಲಿ. ನಾನಿಲ್ಲಿ ಚೇಂಜ್ ಮಾಡ್ತಾಯಿದ್ದೀನಿ. ಅಲ್ಲಿ ಎಂಟಿ ಜಾಗ ಇತ್ತು, ಆದ್ರೂ ಇಲ್ಲಿಗಿಟ್ಟಿದ್ರು ಅದು ಶುಗರ್ದು ಬಾ ಏನದು ಬಾಕ್ಸ್ನ. ಅದಕ್ಕೆ ಮತ್ತೆ ನಾನು ಈ ಒಂದು ನಾನು ಇಟ್ಟಿರೋ ಥರ ಇಲ್ಲ ಅಂದರೆ ನಾನು ಮತ್ತೆ ಚೇಂಜ್ ಮಾಡಿಬಿಡ್ತೀನಿ ಸ್ಪೇಸ್ನ. ಆವಾಗ ನನಗೊಂಥರ ಸಮಾಧಾನ ಈ ಥರ ಚೇಂಜ್ ಮಾಡೋದ್ರಲ್ಲಿ. ನಾನು ಇಟ್ಟಿರೋ ಥರನೇ ಇದ್ದರೆ ಒಂದು ನನಗೊಂಥರ ಖುಷಿ, ಅದೇ ಥರ ಇದೆ ಅಂತ. ಮುಗೀತು ಇವಾಗ ಆ ಜ್ಯೂಸ್ ಎಲ್ಲ ಫುಲ್ಲು ಗ್ರೈಂಡ್ ಆಗಿದೆ. ಇವಾಗ ಕುಡಿಯೋದಷ್ಟೇ ಪೆಂಡಿಂಗು. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಎಮ್ಮೆ ಆಗಿತ್ತು. ನಾನು ಜಾಸ್ತಿ ಇದಕ್ಕೆ ವಾಟರೆಲ್ಲ ಏನೂ ಆ್ಯಡ್ ಮಾಡಲ್ಲ, ಹೀಗೆ ಥಿಕ್ನೆಸ್ ಜಾಸ್ತಿನೇ ಇರಲಿ ಪರವಾಗಿಲ್ಲ, ನಾವೇ ಅಲ್ವಾ ಕುಡಿಯೋದು ಅಂತ ಅದನ್ನೇ ಗ್ಲಾಸಿಗೆ ಹಾಕ್ತಾಯಿದ್ದೀನಿ. ಎಲ್ರಿಗೂ ಕೊಟ್ಬಿಟ್ಟು ನಾನು ಸ್ವಲ್ಪ ಕುಡಿಯೋಣ ಅಂತ.
ಏನಾ ಇಲ್ಲಿ ನೋಡಿ, ನಮ್ಮ ಅಕ್ಕನ ಮಗಂಗೆ ಯಾರೋ ಬಂದಿರೋದಕ್ಕೆ ಬೆಲ್ ಮಾಡ್ತಿರೋದಕ್ಕೆ ನನ್ನನ್ನು ಕರೀತಾನೆ, Rashmi ಯಾರೋ ಬಂದಿದ್ದಾರೆ ನೋಡಿ ಅಂತ. ನನಗೆ ಅವನು ಹಿಂಗೆ ಕರೆಯೋದು, Rashmi ಅಂತಾನೆ. ನಾನು ಹೋಗಿಲ್ಲ ಅವ್ರ ಡೋರ್ ಓಪನ್ ಮಾಡೋಕ್ಕೆ, ಅವನು ಹೋಗಿದ್ದ. ಬಂದರು ಇವಾಗ. ಇವಾಗ ನೋಡಿ ಅವ್ರದ್ದು ಗ್ರ್ಯಾಂಡ್ ಎಂಟ್ರಿನ. ಆಗಲಿ, ನಾನು ಹುಡ್ಗನ ಕಡೆಯವ್ರು ಬಂದೇವ್ರೆ ಅಂತ ಹೇಳಿದ್ದು ಸುಮ್ಮನೆ ಗಾಯ್ಸ್, ನಿಮ್ಗೊಂದು ಚಮಕ್ ಕೊಡೋಕ್ಕೆ ಅಂತ.
ಸುಂದ್ರಿ ಬಂದ್ಲು.
ಇವ್ರು ಬಂದಿರೋದು ಅಂದರೆ ಇವ್ರು ಬರ್ತಾರಂತ ನಂಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಸುಮ್ಮನೆ ಹೇಳಿದೆ. ಇವರು ಅನ್ಎಕ್ಸ್ಪೆಕ್ಟೆಡಾಗಿ ಬಂದಿರೋದು. ಅವಾಗವಾಗ ಒಂದೊಂದ್ಸಲ ವಿಸಿಟ್ ಮಾಡ್ತಾ ಇರ್ತಾರೆ ನಮ್ಮ ಮನೆಗೆ ಗೆಸ್ಟ್ ಥರ. ಸುಂದ್ರಿ, ನಿಂಗೆ ಜ್ಯೂಸ್ ಕುಡಿತೀನಿ?
ಯಾರು ತಂದರು? ಯಾರು ತಂದರು? ಕುಡಿ. ಅವ್ರ ಕಪ್ಪಿಗೆ ಸಹ ಇವು ಅವು ಆ ಕಪ್ಪಿಗೆ ಹಿಡ್ಕೊಂಡು ಕುಡಿ ಅಂತ ಕೊಡು ಅವ್ರಿಗೆ.
ಸುಂದ್ರಿ, ಜ್ಯೂಸ್ ಕುಡಿತೀನಿ? ಜ್ಯೂಸಾ? ಆಯ್ ಮಾಡ್ಬಾರ್ದು ಅಲ್ಲಿ ಅಲ್ಲಿ ಆಯ್ ಮಾಡಿ.
ಅಲ್ಲಿ ಕಾಯಿ ಮಾಡಲಿ. ಈ ಕಡೆ ಕಡೆ.
ಹಲೋ ಎಲ್ಲರೂ Rashmi YouTube channel ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು ಇಲ್ಲಿ. ಅಂದರೆ ಗ್ರ್ಯಾಂಡ್ ಎಂಟ್ರಿ ಅಂತ ಹೇಳಿದ್ನಲ್ಲ, ಅವಾಗ ಗೊತ್ತಿತ್ತು ನನಗೆ ಇವರು ಈಚೆ ಕಿರ್ಚಾಡ್ತಿದ್ರಲ್ಲ, ಕೂಗಾಡ್ತಿರ್ತಾರಲ್ಲ, ಇವರೇ ಬಂದಿರೋದು ಅಂತ. ಅದಕ್ಕೆ ನಾನು ಆ ಥರ ಹೇಳಿದ್ದು ತಮಾಷೆಗೆ. ನಾನು ಬರೀ ನಾವು ಮೂರು ಜನ ಅಷ್ಟೇ ಇರೋದು, ನಾನು, ನಮ್ಮಮ್ಮ, ನಮ್ಮ ಅಕ್ಕನ ಮಗ ಅಂತ ಮೂರು ಕಪ್ ಅಷ್ಟೇ ತಂದಿದ್ದೆ. ಆಮೇಲೆ ಇವ್ರು ಬಂದ್ರಲ್ಲ, ಇವಾಗ ಇದರಲ್ಲೇ ಅವರಿಗೆ ಸ್ಟೀಲ್ ಕಪ್ ತೊಗೊಂಬಂದು ಕೊಡು ಅಂತ ಹೇಳ್ತೈತೆ ನಮ್ಮಮ್ಮ. ಈ ಥರ ಗ್ಲಾಸಲ್ಲಿ ಕೊಟ್ಟರೆ ಅವರು ಒಡೆದಾಕ್ಬಿಡ್ತಾರೆ, ಚಿಕ್ಕ ಮಕ್ಕಳಲ್ವಾ, ಕುಡಿಯೋಕ್ಕೆ ಬರಲ್ಲ ಅಂತ.
ಗಮ್ ತೆಗಿಬಾರ್ದು ಕೈಗೆಲ್ಲ. ಮುಖ ಕುಡಿಕೊ. ಹ್ಞೂ ಹೋಗು ಹೋಗು.
ತಗೋ.
ಹ್ಞೂ
ಚೆನ್ನಾಗೈತಿಲ್ಲ ಸುಂದ್ರಿ?
ಚೆನ್ನಾಯ್ತಾ ಮನೆ? ಹಣ್ಣಿಂದಲ್ವ?
ಚೆನ್ನಾಗೈತೆ ಸುಂದ್ರಿ? ಬೇಗ ಅಣ್ಬಟ್ಟಿ ಕೊಂಡಿದ್ಯಾ? ಯಾವುದು ಏನಿವತ್ತು ಬಟ್ಟೆ ಕೊಂಡಿದ್ಯಾ?
ಅವ್ರ ಅಮ್ಮನ್ ಕಿತ್ಕೊಂಡು ಇಟ್ಕೊಂಡಿದ್ದಾಳೆ ಅಮ್ಮ.
ಅಮ್ಮ ಇಟ್ಕೊಂಡಿದ್ದು ಕಿತ್ಕೊಂಡಿಕ್ಕಣ. ಅವಳ ಹೆಸರು ಗಾನವಿ. ನಾನು ಸುಮ್ಮನೆ ಬೇಕಂತ ಸುಬ್ಬಿ ಅಂತೀನಿ, ಸುಂದ್ರಿ ಅಂತೀನಿ, ನಮ್ಮ ಅಕ್ಕನ ಮಗನ ಸುಂದ್ರ ಅಂತೀನಿ, ಸುಬ್ಬ ಅಂತೀನಿ. ನನ್ನ ಖುಷಿಗೆ ನನಗೆ ಬೇಕಾಗಿರೋ ಥರ ಪೆಟ್ ನೇಮಲ್ಲಿ ಕರಿತೀನಿ. ಅವ್ರ ಅಮ್ಮಂದು ಬಟ್ಟೆ ಇಟ್ಕೊಂಬಂದಿದ್ದಾಳೆ ಇವತ್ತು, ಅವ್ರ ಅಮ್ಮನ ಹತ್ರ ಇಸ್ಕೊಂಡು ಅವ್ರ ಅಮ್ಮ ಇಟ್ಕೊಂಡಿರೋದನ್ನು.
ಚೆನ್ನಾಗೈತೆ ಕೊಡು.
ಚೆನ್ನಾಗೈತನಾ?
ಚೆನ್ನಾಗಿ ಕೊಡು.
ಇದೆಲ್ಲ ಅದು ಬೇಡ.
ನಿಲ್ಲಿಸ್ ಬಾ. ನೋಡಲ್ಲ ಹೆಂಗ್ ಕೊಡುದು.
ಸಾಕು.
ಅವರಿಬ್ರು ಹೆಂಗ್ ಕುಡಿದ್ರು ನೀನು ಕುಡಿಬೇಕು. ಅಜ್ಜಿ ಅಜ್ಜಿನೇ ಬಂದಿತ್ತಾ?
ಕೇಕ್ ಮತ್ತೆ ಒಂದು ಕೇಕು ಕೇಕು ಮತ್ತೆ ಒಂದು ದ್ರಾಕ್ಷಿ.
ಹ್ಮ್.
ಇವರು ನಮ್ಮ ಕೆಳಗಡೆ ಮನೇಲಿ ಇರೋದು. ಅವ್ರ ತಾತ ಬಂದಿತ್ತಂತೆ ಇವತ್ತು. ಅವ್ರ ತಾತ ಏನೇನು ತೊಗೊಂಡು ಬಂದಿತ್ತು ಅಂತ ನಮ್ಮಮ್ಮ ಸುಮ್ಮನೆ ಕೇಳ್ತೈತೆ, ಅವರು ಹಂಗೆ ಹೇಳ್ತಿದ್ದಾರೆ.
ಹ್ಮ್. ಬಾಲ.
ಇವಾಗ ನೋಡಿ, ನಾನು ಅವಳ ಹತ್ರ ಸುಮ್ಮನೆ ಒಂದು ಸ್ವಲ್ಪ ಖುಷಿಯಾಗಿ ಮಾತಾಡೋಕ್ಕೆ, ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಅವಳ ಹತ್ರ ಹೋದೆ. ಇವಾಗ ನೋಡಿ, ಅವಳು ನನ್ನ ನೈಲ್ನ ನೋಡಿ ನನ್ನ ನೈಲ್ ಆರ್ಟ್ ಮಾಡಿಸ್ಕೊಂಡಿರೋದಕ್ಕೆ ಹಿಡ್ಕೊಂಡು ಇಂಟ್ರೆಸ್ಟಿಂಗಾಗಿ ನೋಡ್ತಾಳೆ ಅವಳು. ಅವಳಿಗೆ ಇವಾಗಲೇ ಮೇಕಪ್ ಅಂದರೆ ತುಂಬ ಇಷ್ಟ.
ಐ ಅಜ್ಜಿ, ಏನ್ ತಿಂದೆ?
ನೈಲ್ ಪಾಲಿಶು, ಲಿಪ್ಸ್ಟಿಕ್ಕು ಎಲ್ಲ ಹಾಕ್ಕೊಂತಾಳೆ ಇವಾಗಲೇ. ನೈಲ್ನ ನೋಡಿ ಇವಾಗ ಎನ್ ಎಷ್ಟು ನೈಲಾ ನೋಡು, ಇಂಟ್ರೆಸ್ಟಿಂಗಾಗಿ ನೋಡ್ತಾಳೆ ನನ್ನ ನೈಲ್ನ.
ಸುಂದ್ರಿಗೆ ನೈಲ್ ಇವಾಗ್ಲೇ ಇಂಟ್ರೆಸ್ಟು. ಪಾ ನೈಲ್ ನೋಡು ಎಷ್ಟು ಚೆನ್ನಾಗಿ ನೋಡ್ತಾಳೆ. ನೈಲ್ ಆರ್ಟ್ ಮಾಡಿಸ್ಕೊಂಡಿದ್ದೀನಿ ಕಣೆ ನಾನು.
ಮೊಬೈಲ್ ಮೊಬೈಲಲ್ಲಿ ಎಷ್ಟೊಂದು ಫೋಟೋ ಬಂದ್ ಮೊಬೈಲಲ್ಲಿ ಎಷ್ಟೊಂದು ಫೋಟೋ ನೋಡಿದ್ವಿ ನಂದು.
ನಿನ್ಗೂ ಮಾಡಿಸ್ಕೋಬೇಕಾ? ನಿನ್ಗೂ ಬೇಕಾ? ನೀನು ನೈಲ್ ಆರ್ಟ್ ಮಾಡಿಸ್ಕೊಂತೀಯಾ?
ಯಾರವು ಅಕ್ಕನ ನೋಡ್ತಿದ್ದ?
ನೀನು ಹಿಂಗ್ ಹಿಂಗೈತಾ? ನೈಲ್ ಪಾಲಿಶ್ ಹಾಕೊಂಡಿದ್ಯಾ?
ಸೈಕಲ್
ನಿಂಗೆ ಈ ತರ ನೈಲ್ ಬೇಕಾ? ಹ್ಮ್
ಇದು ಹಾಕೊಂಡಿದ್ದು ನೋಡ್ತಿದ್ದೆ.
ಹಾ.
ಹಾ ಹಾ, ಇದು ನೀನ್ ಈ ತರ ಮಾಡಿಸ್ಕೊತೀಯಾ? ನಿಂಗೆ ಈ ತರ ಮಾಡ್ಸೋಣ, ಇಲ್ಲಿ ನೈಲ್ ಆರ್ಟ್ ಮಾಡ್ಸೋಣ.
ತೋಳ ತೋಳ ತೋಳ.
ಹಾ ಹಾ, ಅದ್ ಬೇಕಾ?
ಇದು ಇದು ಇದು
ಅಂತೀಯ ನೀನು?
ಹ್ಮ್
ಲಿಪ್ಸ್ಟಿಕ್ ಹಾಕಂತೀಯಾ? ಲಿಪ್ಸ್ಟಿಕ್ ಬೇಕಾ ನಿಂಗೆ ಇವಾಗ್ಲೇ?
ಲಿಪ್ಸ್ಟಿಕ್ಕು ಲಿಪ್ಸ್ಟಿಕ್ಕು
ಲಿಪ್ಸ್ಟಿಕ್ ಬೇಕಾ?
ಏನ್ ಭಾರಿ ಮಕ್ಳು ಕಂಬಿಡೆ.
ಅವಳೇ ಹಾಕ್ಸ್ಕೊಂಡಿದ್ದು ಒಂದೊಂದು.
ಹ್ಮ್, ಇಲ್ಲಿಗೆ ಹಾಕ್ಬೇಕಾ? ಇಲ್ಲಿಗೆ ಹಾಕ್ಬೇಕಾ ನೈಲ್ ಪಾಲಿಶ?
ಅದ್ ಬೆ- ಬೆಳಗ್ಗೆ ನಾನೇ ಹಾಕಿದ್ದು.
ಬೇಡ, ಇನ್ನು ಅದು ಹೋಗಿಲ್ಲ, ತಿರ್ಗಾ ಹಾಕ್ಬಾರ್ದು.
ಬೆಳಗ್ಗೆ ಇದು ಬೆಳಗ್ಗೆ ನಾನೇ ಹಾಕಿರೋದು.
ಹಾಕೊಂತಾಳೆ. ಹ್ಮ್, ನೀನೆಲ್ಲ ಅಕ್ಕ ಹಾಕಿರೋದು.
ಬೆಳಗ್ಗೆ ಹಾಕಿದ್ದು. ನಾನು ಅಮ್ಮ.
ಓಕೆ ಗಾಯ್ಸ್, ಈ ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.